ಸಕ್ಕರೆ ನಾಡು ಮಂಡ್ಯದಲ್ಲಿ ನಡೆದ 87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಯಶಸ್ವಿಗೆ ಕಾರಣರಾದ ಎಲ್ಲರಿಗೂ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್.ಚಲುವರಾಯಸ್ವಾಮಿ ಕೃತಜ್ಞತೆ ಸಲ್ಲಿಸಿದರು. ಮಂಡ್ಯದ ಜಿಲ್ಲಾ ಪಂಚಾಯಿತಿಯ ಕಾವೇರಿ ಸಭಾಂಗಣದಲ್ಲಿ ಇಂದು ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಕೃಷ್ಣರಾಜಸಾಗರ ಅಣೆಕಟ್ಟು ನಿರ್ಮಾಣ, ಮೈಶುಗರ್ ಸಕ್ಕರೆ ಕಾರ್ಖಾನೆ ನಿರ್ಮಾಣದ ಜೊತೆಗೆ ಈ ಜಿಲ್ಲೆಯ ರೈತರ ಬದುಕಿಗೆ ದಾರಿದೀಪವಾಗಿದ್ದ ನಾಲ್ವಡಿ ಅವರು ಕಟ್ಟಿದ ಕನ್ನಡ ಸಾಹಿತ್ಯ ಪರಿಷತ್ತು ಇಂದು ಹೆಮ್ಮರವಾಗಿ ಬೆಳೆದು ನಿಂತಿದೆ. ಸದಾ ಕನ್ನಡ ಕಟ್ಟುವ ಕೆಲಸದಲ್ಲಿ ನಿರತವಾಗಿರುವ ಸಾಹಿತ್ಯ ಪರಿಷತ್ತು 87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನವನ್ನು ಯಶಸ್ವಿಯಾಗಿ ಮಾಡಿದೆ. ಈ ಸಮ್ಮೇಳನ ಕೇವಲ ಸಾಹಿತ್ಯ ಕೂಟವಾಗಿರಲಿಲ್ಲ, ಇದು ಕನ್ನಡಿಗರ ಒಗ್ಗಟ್ಟಿಗೆ ಸಾಕ್ಷಿಯಾಗಿತ್ತು. ಉದ್ಘಾಟನಾ ಮೆರವಣಿಗೆಯಿಂದ ಸಮಾರೋಪ ಸಮಾರಂಭದವರೆಗೆ ಸಮಾಜದ ಎಲ್ಲಾ ವರ್ಗದ ಜನರ ಅಗಾಧ ಭಾಗವಹಿಸುವಿಕೆ ನಮ್ಮ ನಾಡು ನುಡಿಯ ಬಗ್ಗೆ ಇರುವ ಆಳವಾದ ಪ್ರೀತಿ ಮತ್ತು ಗೌರವವನ್ನು ಪ್ರತಿಧ್ವನಿಸಿತ್ತು. ಸಾಹಿತ್ಯದ ಕುರಿತಾದ ಚರ್ಚೆಯ ಜೊತೆ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಪುಸ್ತಕ ಪ್ರದರ್ಶನಗಳನ್ನು ಸುಮಾರು 6 ಲಕ್ಷಕ್ಕೂ ಅಧಿಕ ಜನರು ಪ್ರತ್ಯಕ್ಷವಾಗಿ ಕಣ್ತುಂಬಿಕೊಂಡರೆ, ಸಾಮಾಜಿಕ ಜಾಲತಾಣಗಳ ನೇರ ಪ್ರಸಾರವನ್ನು ದೇಶ ವಿದೇಶದಲ್ಲಿರುವ ಕೋಟ್ಯಂತರ ಕನ್ನಡಿಗರು ವೀಕ್ಷಿಸಿದ್ದಾರೆ ಎಂದರು. ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಸುಮಾರು 18 ದೇಶದ 250 ಮಂದಿ ಭಾಗವಹಿಸಿ ಸನ್ಮಾನ ಸ್ವೀಕರಿಸಿದರು. ಮಂಡ್ಯ ಜಿಲ್ಲೆಯ 30ರಿಂದ 40 ಮಂದಿಗೆ ಸನ್ಮಾನಿಸಲಾಯಿತು. ಸಮ್ಮೇಳನಕ್ಕೆ ಆಗಿರುವ ಖರ್ಚು ವೆಚ್ಚದ ಬಗ್ಗೆ ಮುಂದಿನ ದಿನಗಳಲ್ಲಿ ಮಾಹಿತಿ ನೀಡುವುದಾಗಿ ತಿಳಿಸಿದರು.
ಈ ನಾಡಿನಲ್ಲಿ ನಡೆದಂಥ 87 ಸಾಹಿತ್ಯ ಸಮ್ಮೇಳನ, 86 ಹಿಂದೆ ನಡೆದಿರ್ತಕ್ಕಂಥದ್ದು, ಮೊನ್ನೆ ನಡೆದದ್ದು 87ನೇ ಸಾಹಿತ್ಯ ಸಮ್ಮೇಳನ. ನಮ್ಮ ಗುರು ಚನ್ನಬಸಪ್ಪನವರು ಮಾತನಾಡೋ ಸಂದರ್ಭದಲ್ಲಿ ಅಂತಿಮ ಮುಕ್ತಾಯ ಸಮಾರಂಭದಲ್ಲಿ ನಾನು 20 ಸಮ್ಮೇಳನದಲ್ಲಿ ಭಾಗವಹಿಸಿದ್ದೀನಿ ಚಲುವರಾಯಸ್ವಾಮಿಯವರೇ. 27ರಲ್ಲಿ ಇಷ್ಟೊಂದು ವ್ಯವಸ್ಥಿತವಾಗಿ ಎಲ್ಲರೂ ಒಟ್ಟಿಗೆ ಕೈ ಜೋಡಿಸಿರ್ತಕ್ಕಂಥದ್ದು, ಯಶಸ್ವಿಯಾಗಿರ್ತಕ್ಕಂಥದ್ದು ಇದು ಅಂತ ಹೇಳಿದ್ರೆ ತಪ್ಪೇನಿಲ್ಲ. ನಾನು ವೈಯಕ್ತಿಕವಾಗಿ 20 ಸಮ್ಮೇಳನವನ್ನು ಭಾಗವಹಿಸಿರ್ತಕ್ಕಂಥವನು ಅನ್ನೋದನ್ನು ಹೇಳಿದ್ರು. ಬಹುಶಃ ನನಗಿಂತ ನಿಮಗೂ ಅಟ್ಟೆ ಮಾಹಿತಿ ಇರುತ್ತೆ. ಇಲ್ಲಿ ಯಶಸ್ವಿ ಆಗಲಿಕ್ಕೆ ಕಾರಣ ಮತ್ತು ಈ ಒಂದು ಸಮಾರಂಭ ಸಮ್ಮೇಳನ ಇಷ್ಟೊಂದು ಎತ್ತರಕ್ಕೆ ಗೌರವವನ್ನು ತಂದುಕೊಡಲಿಕ್ಕೆ ಕಾರಣ ನಿಮ್ಮೆಲ್ಲರ ಸಹಕಾರ ಅಂದರೆ ತಪ್ಪೇನಿಲ್ಲ. ಪ್ರಾರಂಭದಿಂದ ಇಲ್ಲಿವರೆಗೆ ಸಂಪೂರ್ಣವಾಗಿ ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ, ಈ ಜಿಲ್ಲೆ ಇರ್ಬೋದು, ರಾಜ್ಯದಿಂದ ನಿಮ್ಮ ಸಂಸ್ಥೆಯವರಿರ್ಬೋದು, ಬಂದಂಥ ಅನೇಕ ಬೇರೆ ಬೇರೆ ಜಿಲ್ಲೆಯಿಂದ ಮಾಧ್ಯಮ ಸ್ನೇಹಿತರಿರ್ಬೋದು, ಎಲ್ಲರೂ ಭಾಳ ಸಂತೋಷವಾಗಿ ಈ ವಿಚಾರದಲ್ಲಿ ಸಂಪೂರ್ಣ ನಮ್ಮ ಈ ಸಕ್ಸಸ್ಗೆ ಕೈ ಜೋಡಿಸಿರ್ತಕ್ಕಂಥದ್ದು. ಹಾಗಾಗಿ ಮೊದಲನೇದಾಗಿ ನಿಮಗೆ ನಾನು ಈ ವ್ಯವಸ್ಥೆ ಯಾರು ಮಾಡಿದ್ವೋ, ಈ ವ್ಯವಸ್ಥೆಯಲ್ಲಿ ಯಾರು ತೊಡಗಿಸ್ಕೊಂಡಿದ್ವೋ ಎಲ್ಲರ ಪರವಾಗಿ ನಿಮಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ನಾನು ಇಚ್ಛೆಪಡ್ತೀನಿ. ಬಹುಶಃ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಕನ್ನಡ ಸಂಸ್ಕೃತಿ ಇಲಾಖೆಯ ಸಚಿವರಾದಂಥ ತಂಗಡಗಿಯವರು, ನಮ್ಮ ಆರ್ಥಿಕ ಇಲಾಖೆಯ ಅತೀಕು ಮತ್ತು ಇನ್ನಿತರೆ ಅಧಿಕಾರಿಗಳು, ನಾವು ಪ್ರಾರಂಭದಿಂದ ಏನು ಈ ಸಮ್ಮೇಳನವನ್ನು ಮಾಡಲಿಕ್ಕೆ ಅವಶ್ಯಕತೆ ಇದೆ ಅನ್ನೋದನ್ನು ನಾನು ಮಂತ್ರಿಯಾಗಿ ಮುಖ್ಯಮಂತ್ರಿಯೊಳಗೆ ಪ್ರಪೋಸಲ್ನ ಸಬ್ಮಿಟ್ ಮಾಡಿದ್ದು, ಎಲ್ಲವನ್ನೂ ಅವರು ಯಾವುದೇ ಅಡೆತಡೆ ಇಲ್ಲದೆ ನಮಗೆ ಸಪೋರ್ಟ್ ಮಾಡಿರ್ತಕ್ಕಂಥದ್ದು, ಅದು ಒಂದು ಭಾಳ ಈ ಸಮಾರಂಭ ಯಶಸ್ವಿ ಆಗಲಿಕ್ಕೆ ಕಾರಣ. ಅದರ ಜೊತೆಗೆ ರಾಜ್ಯದಲ್ಲಿ ಕೇಂದ್ರ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಜೋಶಿಯವರು, ಅವರ ಕಾರ್ಯಕಾರಿ ಸಮಿತಿಯವರು, ಜಿಲ್ಲೆಯಲ್ಲಿ ರವಿ ಚಾಮಲಾಪುರವರ ಅಕಾಲಿಕ ಮರಣದಿಂದ ತೆರವಾದಂಥ ಸ್ಥಳಕ್ಕೆ ಜಿಲ್ಲೆಯ ಎಲ್ಲ ಹಿರಿಯ ಮಾಜಿ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರುಗಳು, ಇಲ್ಲಿಯ ಕಾರ್ಯಕಾರಿ ಸಮಿತಿ ಮೀಟಿಂಗ್ ಮಾಡಿ ನಾವು ತಾತ್ಕಾಲಿಕವಾಗಿ ಒಬ್ಬ ಸಂಚಾಲಕರನ್ನು ಮಾಡ್ಕೋಬೇಕು ಅಂದಾಗ ಬಹುಶಃ ಎಲ್ಲರ ಅಭಿಪ್ರಾಯದಂತೆ ಮೀರಾ ಶಿವಲಿಂಗಯ್ಯನವ್ರನ್ನ ಮಾಡೋದ್ರಿಂದ ಸ್ಟಾರ್ಟಾಗಿ ಎಲ್ಲವೂ ಸಹ ಸಾಹಿತ್ಯ ಪರಿಷತ್ತಿನ ಕೇಂದ್ರ ಮತ್ತು ಜಿಲ್ಲೆಯ ಎಲ್ಲರೂ ಸಹ ಸಂಪೂರ್ಣವಾದಂಥ ನಮ್ಮ ಜೊತೆಯಲ್ಲಿ ಅವರ ಜವಾಬ್ದಾರಿಯನ್ನು ಪ್ರಾಮಾಣಿಕವಾಗಿ ನಿರ್ವಹಿಸಿರ್ತಕ್ಕಂಥದ್ದು ಸಹ ನಾವು ಈ ಕಾರಣಕ್ಕೆ ಯಶಸ್ವಿಗೆ ಅವರು ಪಾತ್ರರಾಗ್ತಾರೆ. ಹಾಗೆಯೇ ನಮ್ಮೆಲ್ಲ ಶಾಸಕರುಗಳು ಮತ್ತು ಸ್ಥಳೀಯ ಎಲ್ಲ ಜನಪ್ರತಿನಿಧಿಗಳು ಮತ್ತು ಹಾಗೆ ಎಲ್ಲ ಪಕ್ಷದ ಪ್ರಮುಖರು, ಮಾಜಿ ಶಾಸಕರುಗಳು ಎಲ್ಲರೂ ಸಹ ಸಾರ್ವಜನಿಕರಿರ್ಬೋದು, ಸಂಘ ಸಂಸ್ಥೆಗಳಿರ್ಬೋದು, ಸಂಘಟನೆಯ ಮುಖ್ಯಸ್ಥರಿರ್ಬೋದು, ಎಲ್ಲ ಕನ್ನಡ ಅಭಿಮಾನಿಗಳು ಸಂಪೂರ್ಣವಾಗಿ ಒಂದೇ ವಾಯ್ಸ್ನಲ್ಲಿ ಇದನ್ನು ನಾವು ಸಕ್ಸಸ್ ಆಗಬೇಕು, ಮಂಡ್ಯ ಒಂದು ರೀತಿ ಮುಂದೆ ಇಡೀ ರಾಜ್ಯದಲ್ಲಿ ಮಾತನಾಡಬೇಕು, 87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ವಿಚಾರವನ್ನು ಮುಂದೆ ಇದನ್ನು ಮಾದರಿಯಾಗಿ ತಗೋಬೇಕು, ಅಂತಾರಾಷ್ಟ್ರೀಯದಿಂದ ಬಂದಿರತಕ್ಕಂಥವರು ಸಹ ಮಂಡ್ಯ ನಡೆದಂಥ ಈ ಸಮ್ಮೇಳನದ ವಿಚಾರದಲ್ಲಿ ಚರ್ಚೆ ಮಾಡುವಂಥದ್ದು ಆಗಬೇಕು ಅನ್ನೋ ಅಭಿಪ್ರಾಯವನ್ನು ಪ್ರತಿಯೊಬ್ಬರಲ್ಲೂ ಇತ್ತು. ಮೊದಲಿಂದನೇ ಒಂದು ರೀತಿ ಮನಸ್ಸಿನ ಮೇಲೆ ಅದು ಪ್ರಭಾವ ಬೀರಲಾಗಿ ಈ ಒಂದು ನಾವೆಲ್ಲರೂ ಸಹ ಸರೋಗ್ಲಿಕ್ಕೆ ಕಾರಣ. ಈ ನಮ್ಮ ಈ ಬೇರೆ ಬೇರೆ ದೇಶಗಳಲ್ಲಿ ಪ್ರತಿ ಸಲ 4-5 ದೇಶದವರು, 8 ದೇಶದವರು ಬಂದಿದ್ದು ಹೆಚ್ಚು ಅಂತಾರೆ. ಈ ಬಾರಿ 18 ದೇಶದ ಪ್ರತಿನಿಧಿಗಳು, ಕನ್ನಡದ ಪ್ರತಿನಿಧಿಗಳು ಇರ್ತಾರೆ, ಭಾಗವಹಿಸಿದ್ದಾರೆ.
250 ಜನ ಸರ್.
250 ಜನ ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ಸಹ ನಾವು ಸನ್ಮಾನ ಮಾಡಿದ್ವಿ. ನಾವು ಇಲ್ಲಿ ಜಿಲ್ಲೆಯ ಸ್ಥಳೀಕರಿಗೆ ಒಂದು ಸನ್ಮಾನದಲ್ಲಿ ಒಂದು ಸ್ವಲ್ಪ ಕೈ ಬಿಟ್ಟು ಹೋಗಿದ್ದೀವಿ ಅಂದರು, ಅದಕ್ಕೂ 35ರಿಂದ 40 ಜನಕ್ಕೆ ವಿಶೇಷವಾಗಿ ಸನ್ಮಾನ ಮಾಡಿ, ಅದಲ್ಲದೆ 100 ಜನ ಕನ್ನಡ ಬೇರೆ ಬೇರೆ ರಾಜ್ಯದ ಎಲ್ರಿಗೂ ಸಹ ಪರಿಷತ್ನವ್ರು ಲೀಸ್ಟ್ ಮಾಡಿದ್ರು, ಅವ್ರಿಗೂ ಸನ್ಮಾನ ಮಾಡಿದ್ರು.
ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಮಂಡ್ಯದಲ್ಲಿ ಕನ್ನಡ ಭವನ ನಿರ್ಮಿಸಲು ತೀರ್ಮಾನಿಸಿದ್ದು, ಇದಕ್ಕಾಗಿ ಸ್ಥಳ ಗುರುತಿಸುವಂತೆ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ. ನಮ್ಮ ಸರ್ಕಾರದ ಅವಧಿಯಲ್ಲಿಯೇ ಕನ್ನಡ ಭವನ ನಿರ್ಮಾಣವಾಗಲಿದೆ ಎಂದರು.
ಏನಾದ್ರು ಒಂದು ರೀತಿ ಇಷ್ಟೊಂದು ನಾವು ಸಕ್ಸಸ್ ಆದಮೇಲೆ ಇದರ ನೆನಪಿನಲ್ಲಿ ಏನೂ ಮಾಡದೇ ಇದ್ದರೆ ಮುಂದೆ ಅಷ್ಟು ದಿವಸ ಮಾತಾಡ್ತೀವಿ, ಕೊನೆಗೆ ಮರೀಲೇಬೇಕಾಗುತ್ತೆ, ಮರಿತೀವಿ. ಇದು 87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಗುರುತರವಾಗಿ ಒಂದು ಕನ್ನಡ ಭವನವನ್ನು ಕಟ್ಟಬೇಕು ಅಂತೇಳಿ ಸಾಹಿತ್ಯ ಪರಿಷತ್ನವರು, ಶಾಸಕರು, ನಾವು ಜಿಲ್ಲಾ ಆಡಳಿತ ತೀರ್ಮಾನ ಮಾಡಿದ್ವಿ. ಒಂದು ಜಾಗವನ್ನು ನೋಡಲಿಕ್ಕೆ ನಮ್ಮ DC ಅವರಿಗೆ ಆದಷ್ಟು ಬೇಗ ಹೇಳಿದ್ವಿ. ಇದನ್ನು ಆದಷ್ಟು ಬೇಗ ನಾವು ಶಂಕುಸ್ಥಾಪನೆ ಮಾಡಿ ಒಂದು ಉತ್ತಮವಾದಂಥ, ಈಗ ಅಂಬೇಡ್ಕರ್ ಭವನ ಇದೆ, ಕಲಾಮಂದಿರ ಇದೆ, ಇನ್ನೊಂದು ಕನ್ನಡ ಭವನವನ್ನು ಕಟ್ಟಿ ಒಂದು ಸಾರ್ವಜನಿಕರಿಗೆ ಇದನ್ನು ಉಪಯೋಗಿಸುವಂಥ ಒಂದು ಅವಕಾಶನ ಮಾಡಬೇಕು ಅಂತ ಇದರ ನೆನಪಿನಲ್ಲಿ ಜಿಲ್ಲಾ ಮಟ್ಟದ ಒಂದು ಕನ್ನಡ ಭವನವನ್ನು ಕಟ್ಟುವಂಥ ತೀರ್ಮಾನವನ್ನು ತಗೋತೀವಿ ಅನ್ನೋ ಘೋಷಣೆಯನ್ನು ಇವತ್ತು ಎಲ್ಲರ ಸಮ್ಮುಖದಲ್ಲಿ, ಎಲ್ಲರ ಹೇಳಿದೆ.
ಗೋಷ್ಠಿಯಲ್ಲಿ ಶಾಸಕರಾದ ಗಣಿಗ ರವಿಕುಮಾರ್, ರಮೇಶ್ ಬಾಬು ಬಂಡಿಸಿದ್ದೇಗೌಡ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶೇಖ್ ತನ್ವೀರ್ ಆಸಿಫ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಸಂಚಾಲಕರಾದ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಹರ್ಷ, ವಾರ್ತಾಧಿಕಾರಿ ನಿರ್ಮಲಾ, ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್, ಮೂಡಾ ಅಧ್ಯಕ್ಷ ನಹೀಂ ಉಪಸ್ಥಿತರಿದ್ದರು.